Hi hello everyone, welcome back to my YouTube channel. Bigg Boss season 12 Rakshita Shetty ಅವರು ಎಲಿಮಿನೇಟ್ ಆಗಿದ್ದಾರೆ. ಆದರೆ ಅವ್ರು ತಿರ್ಗಾ ರೀ ಎಂಟ್ರಿ ಆಗೋ ಚಾನ್ಸಸ್ ತುಂಬಾ ಇದೆ. ಸೀಕ್ರೆಟ್ ರೂಮಲ್ಲಿ ಇಟ್ಟಿದ್ದಾರೆ ಅಂತ ತುಂಬಾನೇ ರೂಮರ್ಸ್ ಬರ್ತಿದೆ. ಅವರು ಎಲಿಮಿನೇಟ್ ಆಗಿದ್ದಾರಾ ಅಥವಾ ಸೀಕ್ರೆಟ್ ರೂಮ್ನಲ್ಲಿ ಇದ್ದಾರಾ ಅಂತ ಈ ವಿಡಿಯೋ ಫುಲ್ ಕೊನೆವರೆಗೂ ನೋಡಿ ನಿಮಗೆ ಗೊತ್ತಾಗುತ್ತೆ. ನನಗೂ ತುಂಬಾನೇ ಶಾಕ್ ಆಯಿತು ಗೈಸ್, ರಕ್ಷಿತಾ ಶೆಟ್ಟಿ ಅವರು ಅಂದಿದ್ದು ಒಂದೇ ಡೇಗೆ ಅವರು ಇಲ್ಲ ಅಂತ. ಅದರಲ್ಲೂ ಫಸ್ಟ್ ಡೇ ಅವ್ರನ್ನ ತುಂಬ ಜನ ಕರೆಸಿದಾಗ ಎಲ್ಲರೂ ತುಂಬ ಜನ ನೆಗೆಟಿವ್ ಕಮೆಂಟ್ಸೇ ಮಾಡಿದ್ದಾರೆ. ಹೌದು, ಇವರೇನು ಪ್ರೋಮೋ ಆಗ್ತಿದ್ದ ತಕ್ಷಣ ತುಂಬ ಕಮೆಂಟ್ಸ್ ಅದು ನೆಗೆಟಿವೇ ಇತ್ತು. ಯಾವುದು ಇವರೇನು ಏನು ಸಾಧನೆ ಮಾಡಿದ್ದಾರೆ, ಏನಕ್ಕೆ ಇವ್ರನ್ನೆಲ್ಲ ಕರೆಸ್ಬೇಕಿತ್ತು ಅಂತ. ಹಾಗೇನಾಗಿದೆ ಅಂದರೆ ಎಲ್ಲರೂ ರಕ್ಷಿತಾ ಶೆಟ್ಟಿ ಅವರು ಪಾಪ ಒಂದೇ ಡೇಗೆ ಹೋದ್ರು ಮನೆಯಿಂದ, ಅವ್ರಿಗೆ ತಿರ್ಗಾ ರೀ ಎಂಟ್ರಿ ಕೊಡಿಸ್ಲೇಬೇಕು ಅಂತ ತುಂಬಾ ಜನ ಕಮೆಂಟ್ ಮಾಡ್ತಿದ್ದಾರೆ. ಪಾಪ ಹುಡುಗಿ ಅಂತ ತುಂಬಾನೇ ಬೇಜಾರಾಗುತ್ತೆ. ಎಲ್ಲ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ, ನಮ್ ಜನ ಒಳ್ಳೆತನಕ್ಕೆ ಮರಗ್ತಾರೆ ಅಂತ. ಒಂದೇನಪ್ಪಾ ಅಂದ್ರೆ ರಕ್ಷಿತಾ ಶೆಟ್ಟಿ ಅವರು ಸ್ವಲ್ಪ ಟೈಮ್ ಮಾತ್ರ ನಮ್ಗೆಲ್ಲ ಕಾಣಿಸ್ಕೊಂಡಿದ್ದಾರೆ. ಆದ್ರೂ ಜನಗಳ ಮನಸ್ಸಲ್ಲಿ ಅವರು ಪಾಸಿಟಿವ್ ಆಗಿ ಇಂಪ್ಯಾಕ್ಟ್ ಮಾಡ್ಬಿಟ್ಟು ಹೋಗಿದ್ದಾರೆ. ಅದಕ್ಕೇನೆ ಅವ್ರಿಗೆ ಈ ಲೆವೆಲ್ಗೆ ಪ್ರೀತಿ ತುಂಬಾ ಸಿಕ್ಸಿದೆ ಅಂತ ಹೇಳ್ಬೋದು. ನಿಮಗೂ ಎಲ್ಲ ಗೊತ್ತು, ಬಿಗ್ ಬಾಸ್ ಅನ್ನೋದು ತುಂಬಾ ದೊಡ್ಡ ವೇದಿಕೆ, ಎಲ್ಲರಿಗೂ ಈ ತರ ಕಾಲ್ ಬರೋದಿಲ್ಲ. ಬಿಗ್ ಬಾಸ್ ಕಡೆಯಿಂದ ಕಾಲ್ ಬರೋದು ಅಂದ್ರೆ ಅದು ತುಂಬಾನೇ ರೇರ್ ಆಗಿ ಕಾಲ್ ಬರುತ್ತೆ. ಎಷ್ಟೋ ತುಂಬಾ ಆಸೆಗಳು ಇಟ್ಕೊಂಡು ಅವ್ರು ಬಿಗ್ ಬಾಸ್ ಮನೆಗೆ ಬಂದಿರ್ತಾರೆ. ಆದ್ರೆ ಬಂದು ಒಂದೇ ದಿವಸಕ್ಕೆ ಅವ್ರ ಮನೆಯಿಂದ ಹೊರಗಡೆ ಹೋಗಿದ್ದಾರೆ ಅಂತ ಅಂದ್ರೆ ಏನು ಕೂಡ ಓವರ್ ರಿಯಾಕ್ಟ್ ಮಾಡ್ದಾರ ಅವ್ರ ಮನೆಯಿಂದ ತುಂಬಾ ಮೆಚುರಿಟಿಯಿಂದ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಆ ಹುಡುಗಿ ಒಳ್ಳೆ ರೀತಿ ಎಲ್ಲರ ಹತ್ರ ಮಾತಾಡ್ಬಿಟ್ಟು ಯಾವುದೇ ರೀತಿ ಡ್ರಾಮಾ ಯಾವುದೇ ತರ ಇರ್ಲಿಲ್ಲ. ತುಂಬಾ ಮುಗ್ಧತೆ ಇತ್ತು, ತುಂಬಾ ನರ್ವಸ್ ಆಗಿದ್ರು ಆ ಟೈಮಲ್ಲಿ ಅವರು. ಕಮ್ಯುನಿಕೇಶನ್ ಮಾಡ್ತಿರ್ಬೇಕಾದ್ರು ಒಂದ್ ಸ್ವಲ್ಪ ಟ್ರೈ ಮಾಡ್ತಿದ್ರು. ಇದೆಲ್ಲಾನು ತುಂಬಾ ಜನಕ್ಕೆ ಎಲ್ಲ ಜನರ ಮನಸ್ಸನ್ನ ಗೆದ್ಬಿಟ್ಟು ಹೋಗಿದ್ದಾರೆ ಆ ಹುಡುಗಿ. ಮತ್ತೆ ಬರ್ಲಿ ಅಂತ ತುಂಬಾ ಜನ ಕೇಳ್ತಿದ್ದಾರೆ. ಅಂದ್ರೆ ಗ್ರ್ಯಾಂಡ್ ಓಪನಿಂಗ್ ಎಲ್ಲಾನು ಶನಿವಾರನೇ ಶೂಟಿಂಗ್ ಎಲ್ಲ ಮುಗ್ದೋಗಿರುತ್ತೆ. ಮತ್ತೆ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆನೂ ಬಂದಿರ್ತಾರೆ. ಆದ್ರೆ ಅವತ್ತಿಂದ ಇವತ್ತಿನವರೆಗೂ ಅವ್ರದ್ದೇ ಯಾವುದೇ ರೀತಿಯ ಅಪ್ಡೇಟ್ಸ್ ಏನೂ ಇಲ್ಲ. ರಕ್ಷಿತಾ ಶೆಟ್ಟಿ ಅವ್ರದ್ದು ಅಕೌಂಟ್ಗಳು ಚೆಕ್ ಮಾಡಿದ್ರು ನೀವು ಯಾವುದೇ ರೀತಿ ಅಪ್ಡೇಟ್ಗಳು ಸಿಗ್ತಿಲ್ಲ. ಅವ್ರದ್ದು ಸಿಸ್ಟರ್ ಅಕೌಂಟ್ ಅಲ್ಲೂ ಕೂಡ ಯಾವುದೇ ರೀತಿ ಅಪ್ಡೇಟ್ ಸಿಗ್ತಿಲ್ಲ ಗೈಸ್. ಇದೆಲ್ಲ ನೋಡ್ತಿದ್ರೆ ಪಕ್ಕಾ ರಕ್ಷಿತಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಯಲ್ಲಿ ಸೀಕ್ರೆಟ್ ರೂಮ್ ಅಲ್ಲಿ ಇದ್ದಾರೆ ಅಂತ ತುಂಬಾನೇ ಕ್ಲೂ ಸಿಗ್ತಿದೆ. ಪಕ್ಕ ಇವರು ಗ್ರ್ಯಾಂಡ್ ಎಂಟ್ರಿ ರೀ ಎಂಟ್ರಿ ಕೊಟ್ಟೆ ಕೊಡ್ತಾರೆ. ಹಾಗೆ ನಂಗೆ ಇದನ್ನ ತುಂಬಾ ಯಾಕೆ ನಂಬಬೇಕು ಅಂತ ಅನ್ಸ್ತು ಅಂದ್ರೆ, ಇದೇ ರೀತಿ ಅವ್ರದ್ದು ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ರೀತಿ ಅಪ್ಡೇಟ್ ಇಲ್ಲ ಗೈಸ್. ಜೊತೆಗೆ ನ್ಯೂಸ್ ಚಾನಲ್ ಅಲ್ಲೂ ಯಾವುದೇ ರೀತಿ ಅವ್ರು ಎಲಿಮಿನೇಟ್ ಆಗಿದ್ದಾರೆ ಅಂತ ಯಾವುದೇ ರೀತಿ ತೋರಿಸಿಲ್ಲ ಗೈಸ್. ಎಷ್ಟೊಂದ್ ದಿನ ಚಾನ್ಸೇ ಇಲ್ಲ, ಅವ್ರ ಹೊರಗಡೆ ಸಿಕ್ಕೇ ಬಿಡ್ತಿದ್ರು. ನ್ಯೂಸ್ ರಿಪೋರ್ಟರ್ ಹತ್ರ ಯಾರಾದ್ರೂ ಇಂಟರ್ವ್ಯೂಗೆ ಯಾರಾದ್ರೂ ಕರಿತಾನೆ ಇದ್ರು ಗೈಸ್. ಈ ರೀತಿ ಕ್ಲೂ ಸಿಕ್ಕಾದ್ಮೇಲೆ ಡೆಫಿನೆಟ್ಲಿ ಅವರು ಒಂದು ಸೀಕ್ರೆಟ್ ರೂಮ್ ಅಲ್ಲಿ ಅವ್ರನ್ನ ಇಟ್ಟಿರ್ತಾರೆ. ಕಡೆ ಯಾವುದೇ ರೀತಿ ಅವ್ರದ್ದು ಯಾವುದೇ ರೀತಿ ಸೋಷಿಯಲ್ ಮೀಡಿಯಾ ಅಪ್ಡೇಟ್ಸ್ ಇಲ್ಲ, ಏನೂ ಸಿಗ್ತಿಲ್ಲ. ಬಿಗ್ ಬಾಸ್ ಸೀಸನ್ ಅಲ್ಲಿ ಕನ್ನಡ ಬಿಗ್ ಬಾಸ್ ಸೀಸನ್ ಇದು 12. ನಮ್ಮ ಬಿಗ್ ಬಾಸ್ ಸೀಸನ್ 12 ಅವರು ಬೇರೆ ಬಿಗ್ ಬಾಸ್ ಅವ್ರನ್ನ ಕಾಪಿ ಮಾಡ್ತಾರೆ, ಹಾಗೆ ಬೇರೆ ಲ್ಯಾಂಗ್ವೇಜ್ ಅವರು ನಮ್ಮನ್ನ ಬಿಗ್ ಬಾಸ್ನ ಕಾಪಿ ಮಾಡ್ತಾರೆ. ಅದೇ ರೀತಿ ತೆಲುಗುನೋ ತಮಿಳೋ ಇರ್ಬೋದು ಗೈಸ್. ಅವರು ಕೂಡ ಇದೇ ರೀತಿ ಒಂದು ದಿನ ಒಂದು ಕಂಟೆಸ್ಟೆಂಟ್ನ ಕರೆಸ್ಬಿಟ್ಟು ಇನ್ನೊಂದು ದಿನ ಈ ರೀತಿ ಅವ್ರದ್ದು ಸೀಸನ್ ಅಲ್ಲೂ ನಡೆದಿತ್ತಂತೆ. ಇದೆಲ್ಲ ನೋಡ್ತಿದ್ರೆ ಅವ್ರ ಸೋಷಿಯಲ್ ಮೀಡಿಯಾಲ್ಲೂ ಕೂಡ ಯಾವುದೇ ರೀತಿ ಆಕ್ಟಿವ್ ಇಲ್ಲ, ಏನಿಲ್ಲ. ಹಾಗಾದ್ರೆ ರಕ್ಷಿತಾ ಶೆಟ್ಟಿ ಅವರು ಪಕ್ಕಾನೇ ರೀ ಎಂಟ್ರಿ ಕೊಟ್ಟೆ ಕೊಡ್ತಾರೆ ಗೈಸ್. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಅವ್ರಿಗೆ ಸೆಕೆಂಡ್ ಚಾನ್ಸ್ ಸಿಕ್ಕೇ ಸಿಕ್ಕುತ್ತೆ ಗೈಸ್. ಅವ್ರಿಗೆ ಏನ್ ನೆಗೆಟಿವಿಟಿ ಇತ್ತು ಎಲ್ಲ ಅವ್ರಿಗೆ ಪಾಸಿಟಿವಿಟಿ ಸಿಗ್ತಾನೆ ಇದೆ ಗೈಸ್.
ಪಾಸಿಟಿವಿಟಿನ ಜಾಸ್ತಿ ಮಾಡಿಕೊಂಡು ಅವ್ರು ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ ಅಂತ ಅನ್ಕೋತೀವಿ ಗೈಸ್. ಅಂತೂ ಗ್ಯಾರಂಟಿ ಗೈಸ್, ಅವ್ರ ಮಾತಿಂದನೇ ನಾವು ತುಂಬ ನಗೋದಂತೂ ಗ್ಯಾರಂಟಿ ಬಿಗ್ ಬಾಸ್ಗೆ. ಕಾರಣ ಏನಾಗುತ್ತೆ ಅಂತ ಬಿಗ್ ಬಾಸಲ್ಲಿ ಇಲ್ಲಿ ಒಂದೇ ವಾರ ಇಲ್ಲಿ ಅಷ್ಟು ದಿವಸ ಅವರು ಕೂಡ ಚೆನ್ನಾಗಿರಲಿ, ಅಷ್ಟು ಕನಸುಗಳನ್ನ ಇಟ್ಕೊಂಡು ಬಂದಿರ್ತಾರೆ. ಯಾರಿಗೆ ಆದರೂ ತುಂಬಾ ಹರ್ಟ್ ಆಗಿರುತ್ತೆ ಒಂದೇ ದಿವಸಕ್ಕೆ ಬಂದು ಹೋಗಬೇಕು ಮನೆಯಿಂದ ಅಂದರೆ. ಅವರು ತುಂಬ ಮೆಚುರಿಟಿಯಿಂದ ಅವರು ಎಷ್ಟು ಚೆನ್ನಾಗಿ ರಿಯಾಕ್ಟ್ ಮಾಡಿ ಹೊರಗಡೆ ಹೋಗಿದ್ದಾರೆ. ಪಕ್ಕ ಅವರು ಆದಷ್ಟು ಬೇಗ ಬಿಗ್ ಬಾಸ್ ಮನೆಗೆ ಬರ್ತಾರೆ ಗೈಸ್. ಆ ಅನೌನ್ಸ್ಮೆಂಟ್ ನಮಗೆ ಆದಷ್ಟು ಬೇಗ ಬಂದೇ ಬರುತ್ತೆ. ನಿಮಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬಾಸ್ ಅಪ್ಡೇಟ್ಸ್ಗಳ ಮುಂದೆ ನಾನು ನಿಮ್ಮ ಜೊತೆಗೆ ಬರ್ತೀನಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bigg Boss updates daily update ಸಿಗುತ್ತೆ ನಿಮಗೆ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.